ಮಾದಿಗ ದಂಡೋರ ಸಮಿತಿಯನ್ನ ರಚಿಸುವುದರ ಮೂಲಕ ರಾಜ್ಯದಾದ್ಯಂತ ಸಂಚರಿಸಿ ಮಾದಿಗ ಸಮಾಜದ ಸರ್ವತೋನ್ಮುಖ ಅಭಿವೃದ್ಧಿಗೆ ಸಮಾಜವನ್ನ ಸಂಘಟಿಸಿ ನ್ಯಾಯ ಸಮ್ಮತ ಹೋರಾಟಕ್ಕೆ ಕಿಚ್ಚು ಹಚ್ಚಿದ ಮಾದಿಗ ದಂಡೋರ ಸಮಿತಿಯ ಪ್ರಪ್ರಥಮ ರಾಜ್ಯಾಧ್ಯಕ್ಷ ಮಾಪಣ್ಣ ದನೂರ್ ಅವರ ಸೇವೆ ಅವಿಸ್ಮರಣೀಯವಾಗಿದೆ ಎಂದು ರಾಷ್ಟ್ರೀಯ ಮಾದಿಗ ದಂಡೋರ ರಾಜ್ಯ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ಬಿ ಹುಸೇನಪ್ಪ ಸ್ವಾಮಿ ಮಾದಿಗ ಹೇಳಿದರು. ಅವರು ದಾವಣಗೆರೆಯ ರೋಟರಿ ಬಾಲಭವನದಲ್ಲಿ ಜನವರಿ ಹನ್ನೆರಡರಂದು ಜರುಗಿದ ಮಾಪಣ್ಣ ಹದನೂರು ಅವರ ನುಡಿನಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸರ್ವ ಸಮಾಜದ ಬಾಂಧವರಿಗೆ ಉತ್ತಮವಾದ ಸಂಬಂಧ ಹೊಂದಿದ ಹದನೂರು ಅವರು ರಾಜ್ಯದಾದ್ಯಂತ ಸಂಚರಿಸಿ ಸಮಾಜವನ್ನ ಸಂಘಟಿಸುವುದರ ಜೊತೆಗೆ ಸಾವಿರಾರು ನಾಯಕರನ್ನ ಬೆಳಗಿಸಿ ದಾರಿ ತೋರಿಸುವುದರ ಮೂಲಕ ದಾರಿ ದೀಪವಾಗಿದ್ದರು. ಅಂತಹ ಮಹಾನ್ ನಾಯಕರು ಸ್ಮರಣೆ ಹಾಗೂ ನುಡಿ ನಮನ ಅತ್ಯಂತ ಅರ್ಥಪೂರ್ಣ ಎಂದು ಬಣ್ಣಿಸಿದರು. ಸಮಾರಂಭವನ್ನ ಮಾಜಿ ಶಾಸಕ ಟಿ ತಿಮ್ಮರಾಯಪ್ಪ ಅವರು ಉದ್ಘಾಟಿಸಿದರು. ಮಾದಿಗ ದಂಡೋರ ರಾಜ್ಯ ಅಧ್ಯಕ್ಷ ಬಿ ನರಸಪ್ಪ ರಾಯಚೂರು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನಡೆಸಿದರು. ದಾವಣಗೆರೆ ಜಿಲ್ಲಾಧ್ಯಕ್ಷ ಎಚ್ ಸಿ ಗುಡ್ಡಪ್ಪ ಅಧ್ಯಕ್ಷತೆಯನ್ನು ವಹಿಸಿದರು. ರಾಜ್ಯದಾದ್ಯಂತ ಮಾದಿಗ ದಂಡೋರ ಸಮಿತಿ ಜಿಲ್ಲಾ ವಿಭಾಗ, ತಾಲೂಕಾ, ಗ್ರಾಮ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. Sharanappa, N K S T V four news, Gangavathi.
Madiga ದಂಡೋರದ ದಾವಣಗೆರೆ ಜಿಲ್ಲಾ ಸಮಿತಿ ವತಿಯಿಂದ ಮಾದಿಗ ದಂಡೋರ ಪ್ರಥಮ ರಾಜ್ಯಾಧ್ಯಕ್ಷರ ಮಾಪಣ್ಣ ಅದನೂರವರ ಒಂದು ನುಡಿಗಳು, ಅಂದ್ರೆ ನಮಗೇನೇನು ಅವರು ಹೇಳಿದ್ದಾರೆ ಸಮಾಜಕ್ಕೆ ದುಡಿತಕ್ಕಂಥ ಸಂದರ್ಭದಲ್ಲಿ ಅಂತಂದು ನಾವೆಲ್ಲರೂ ಒಟ್ಟಿಗೆ ಆಗತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮ ಗುಡ್ಡಪ್ಪಣ್ಣವರು ಸೇರಿದ್ದಾರೆ. ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಶ್ರೀ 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 ಮಾದರ ಚೆನ್ನಯ್ಯ ಬಸವಮೂರ್ತಿ ಮಾದರ ಚೆನ್ನಯ್ಯ ಅವರ ಪಾದಕ ನಮಸ್ಕಾರ ಮಾಡಿ, ಮತ್ತು ಇಲ್ಲಿ ಕುಂತಿರ್ತಕ್ಕಂಥ ವೇದಿಕೆ ಮೇಲೆ ಎಲ್ಲಾ ರಾಜ್ಯ ಅಧ್ಯಕ್ಷರಿಗೆ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಕ್ರಾಂತಿಕಾರಿ ಹೋರಾಟಗಾರರಿಗೆ, ಎಲ್ಲರಿಗೆ, ಪತ್ರಕರ್ತರಿಗೆ ನಾವು ಒಂದಿಷ್ಟು ನಾನು ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಎಲ್ಲರೂ ಭಾಷಣಗಾರೆ, ಬಟ್ ಮಾತಾಡ್ಲಿಕ್ಕೆ ಸಮಯ ಇಲ್ಲ. ಆದ್ರೆ ಎರಡು ಎರಡು ನಿಮಿಷದಲ್ಲಿ ಮಾತಾಡಿ ಗುರುಗಳಿಗೆ ಕೂಡ ಅವಕಾಶ. ಆ ಗುರುಗಳು ನಮಗೇನು ಆಶೀರ್ವಾದ ಮಾಡ್ತಾರೋ ಆ ಆಶೀರ್ವಾದಗಳನ್ನು ನಾವು ತಗೊಂಡು ಮುಂದೆ ಬರೋ ಮಾತನ್ನು ಹೇಳ್ತೀನಿ. ಈ ಸಂತಾನ ಸಭೆ ನಾವು ಮೊನ್ನೆ ಬೆಳಗಾವ್ ಕಾರ್ಯಕ್ರಮದಲ್ಲಿ ಮಾದರ ಚೆನ್ನಯ್ಯ ಸ್ವಾಮೀಜಿಯ ನೇತೃತ್ವದಲ್ಲಿ ಮಾಪಣ್ಣ ಅದನೂರವರಿಗೆ ಅವತ್ತು ನಾವು ಬೆಳಗಾವಿಯಲ್ಲಿ ಕೂಡ ಅವರಿಗೆ ಆತ್ಮಕ ಶಾಂತಿ ಸಿಗಲಂತ ಮಾದರ ಚೆನ್ನಯ್ಯ ಅವರು ಅವತ್ತೆಲ್ಲ ಕೋರಿದ್ವಿ. ಕೋರಿದ ನಂತರ ನಮ್ಮ ಈಗಿರ್ತಕ್ಕಂಥ ಮಾದೇವಪ್ಪ ಸಚಿವರು ಬಂದು ಕೂಡ ನೀವು ಸಂತಾನ ಸೂಚಿಸಿದ್ರಿ ಮಾಪಣ್ಣ ಅದನವರಿಗೆ, ಅದರಲ್ಲಿ ನಂದು ಒಂದು ಅವರ ಆತ್ಮಕ ಶಾಂತಿ ಸಿಗಲಿ ಅಂತ ಪೂರ್ವವಾಗಿ ಹೇಳಿದ್ರು. ಯಾಕೆ ಹೇಳಿದ್ರು ಅಂತಂದ್ರೆ ಮಾಪಣ್ಣ ಅದನೂರು ಅವರು ನಮಗೆ ಎಷ್ಟು ಗೊತ್ತು, ಎಲ್ಲಾ ಸಮಾಜಕ್ಕೆ ಅಷ್ಟು ಅವರು ಸಮಾಜದ ನಾಯಕ ಅಂತ ಒಂದು ಗುರುತಿಸ್ಕೊಂಡಾರೆ. ಅವರು ನಾಯಕರ ತಾವಷ್ಟೇ ಆಗಿಲ್ಲ, ನಮ್ಮಂತ ಸಾಕಷ್ಟು ಹೋರಾಟಗಾರನ್ನ ರೂಪಿಸಿ ಬಾಗೋಡು ಶ್ರೀರಾಮ್ ಆಗಿರ್ಬೋದು, ನಮ್ಮನ್ನಾಗಿರ್ಬೋದು, ನಮ್ಮಂತವ್ರು ಸಾಕಷ್ಟು ರಾಜ್ಯಾಧ್ಯಕ್ಷರು ಗುರುತಿಸಿ ಸಮಾಜದ ಸೇವೆ ಮಾಡಲಿಕ್ಕೆ ಅವ್ರು ಮಾರ್ಗದರ್ಶನ ಮಾಡ್ಯಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವು ಹೋಗ್ತಾ ಇದೀವಿ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅವರು ಹತ್ರದಿಂದ ನಾನು ನೋಡಿ ಅವ್ರ ಆಸ್ತಿಗಳನ್ನು ನೋಡಿದೀವಿ. ಈ ಸಮಾಜಕ್ಕ ಅವ್ರು ಎಲ್ಲಪ್ಪ ತರ್ತಾರೆ ಅಂದ್ರೆ ಯಾರು ನಾವು ಏನ್ ಮಾತಾಡ್ತಿದ್ದೋ ಅವರೆಲ್ಲ ಸುಳ್ಳು. ಆದ್ರೆ ಅವ್ರು ಮಾಡೋದು ಸ್ವಂತ ಒಂದು ಹೈದರಾಬಾದ್ ರೋಡ್ನಲ್ಲಿ ಅವ್ರ ಮೂರು ಎಕರೆ ಜಮೀನಿದೆ. ಒಂದೊಂದು ಪ್ಲಾಟ್ ಕನಿಷ್ಠ ದುಡ್ಡಿಗೆ ಬೆಲೆ ಬಾಳಂತದ್ದು ಕೂಡ ಕೊಟ್ಟು ಕೊಟ್ಟು ತಗೊಳ್ಳೋದು ಸಮಾಜ ಸೇವೆ ಮಾಡೋದು, ತಗೊಳ್ಳೋದು ಸಮಾಜ ಸೇವೆ ಮಾಡೋದು. ಆದ್ರೆ ಸ್ವಲ್ಪ ಏನ್ ಉಳಿದದ್ದು ಅದ್ರಾಗೆ ಮಕ್ಕಳಿಗೆ ಒಂದು ಆ ಒಂದು ಹೋಟ್ಲವನ್ನು ಕಟ್ಟಿ ಬಾರ್ಗಳನ್ನ ಮಕ್ಕಳಿಗೆ ಹೆಸರಿನಲ್ಲಿ ಇದು ಮಾಡಿದ್ದಾರೆ. ಬಟ್ ನಾನಷ್ಟೇ ಬೇಡ, ನಮ್ಮ ಮಕ್ಕಳು ದುಡಿಲಿ ಅಂತಂದು ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬರುವಾಗ ಗುಲ್ಬರ್ಗದಲ್ಲಿ ಅವರು ಎಸ್ ಪಿ ಸಾಹೇಬ್ರು ಕರೆಸಿ, ನಮ್ಮವರೇ ಇದ್ರು ಅವರು, ಎಸ್ ಪಿ ಸಾಹೇಬ್ರು ಕರೆಸಿ ಅವ್ರಿಗೆಲ್ಲ ಹೇಳಿ, ಮಕ್ಕಳ ನಿನ್ಗೆ ಮನೆಯಕ್ಕೂ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ, ಯಾರು ಕಪ್ಪು ಬಾವುಟ ನೀವು ತೂರ್ಬಾರ್ದು ಅಂತ ಹೇಳಿದ್ರು. ಆಯ್ತು ಅಂತ ಅಂದ್ಬಿಟ್ಟು ಇಲ್ಲಿ ಕುಂತಿರ್ತಕ್ಕಂಥ ಅವರ ಚಿರಂಜೀವಾದಂತ ಅವರ ಮಗನ ಕೈಲಿ ಅವತ್ತು ಕಪ್ಪು ಬಾವುಟ ತೂರಿಸಿ ಆ ಸಿ ಎಂಗೆ ತಲೆ ತೆಗ್ಸಂತ ಕೆಲಸ ಗುಲ್ಬರ್ಗದಲ್ಲಿ ಮಾಡಿದ್ರು. ಅವತ್ತು ಮಾಪಣ್ಣನ ಮಗನಿಗೆ ಒಳಗಾಕಿ ಹೊಡೆದ್ರು. ಒಂದು ಗುಂಡಾ ಹೊಡೆಯಂಗಿಲ್ಲ, ಒಬ್ಬ ದರೋಡಿ ಒಳಗಡೆ ಹೊಡೆಯಂಗಿಲ್ಲ, ಸಮಾಜ ಸೇವಕರಿಗೆ ಆ ರೀತಿ ಹೊಡೆದ್ರು. ಅಂತದೆಲ್ಲ ನಾವು ಅವರ ಒಂದು ಎಸ್ ಪಿಗೆ ಮಾತಾಡಿ, ನಮ್ಮವನಾಗಿದ್ದ ಎಸ್ ಪಿ ಮಾತಾಡಿ ಅದನ್ನೆಲ್ಲ ಬುಟ್ಟಾಕ್ರಿ, ಏನ್ ಹೇಳಕ್ ಹೋಗ್ಬೇಡ್ರಿ ಅಂತ ಹೇಳಿದ್ವಿ, ಬಂದ್ವಿ. ಈಗ ಆಗಿರೋದು ಒಂದೇ, ನಾವೆಲ್ಲರೂ ಬುದ್ಧಿವಂತರೆ, ಆದ್ರೆ ಒಬ್ಬರು ಮಾತು ಮೇಲೆ ನಡಿಬೇಕು. ಅದು ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀಗಳು ನುಡಿ ಮುಂದಾಗಿರ್ಬೋದು, ನಡೆ ಮುಂದಾಗಿರ್ಬೋದು, ಮತ್ತು ಇನ್ನು ಅವ್ರು ಯಾರು ನಾಯಕತ್ವ ತೋರಿಸ್ತಾರೆ ಅವ್ರ ನಾಯಕತ್ವ ನಾಯಕತ್ವದಲ್ಲಿ ನಮ್ಮ ಸಮಾಜ ಸಂಖ್ಯೆ ಆಧಾರಿತ ಹೊಂದಾಣಿಕೆ ಆಗಬೇಕಾಗಿದೆ, ಅನಿವಾರ್ಯ ಪ್ರಶ್ನೆ. ನಾವು ಬದುಕ್ತೀವಿ, ನಾಯಿ ಬದುಕ್ತದೆ, ನಾವು ಬದುಕೋದಿಲ್ಲ. ಅದು ಎಲ್ಲಾ ಸಮುದಾಯ ಮುಟ್ಟಿರ್ತಕ್ಕಂಥ ಆರ್ಥಿಕ, ರಾಜಕೀಯ, ಶೈಕ್ಷಣಿಕವಾಗಿ ಉದ್ಯೋಗದಲ್ಲಿ ನಾವು ಹೋಗ್ಬೇಕಂದ್ರೆ ಹೊಂದಾಣಿಕೆ ಬಹಳ ಮುಖ್ಯ. ನಮ್ಮನ್ನ ನಾವೇ ಹೊಡ್ಕೊಳ್ತಾ ಇದೀವಿ. ಹೊಡೆಯೋರು ಯಾರಂದ್ರೆ ನಮ್ಮಿಂದಿರ್ತಕ್ಕಂಥ ಸವರ್ಣರು, ನಮ್ಮ ದುಶ್ಮನ, ನಮ್ಮ ಅಣ್ತಪ್ಪಾಗಿರ್ತಕ್ಕಂಥವ್ರು ನಮ್ಮ ನೆಗಲ್ ಮ್ಯಾಗ ಕೈ ಹಾಕಿ ಹೊಡಿತಕ್ಕಂಥ ನುಡಿಗಳು ನಮ್ಮ ಕಿವಿಯೊಳಗಾಕಿ ನಮ್ಮನ್ನ ದೂರ ದೂರ ಮಾಡ್ತಾರೆ. ಆದ್ರೆ ದೂರ ದೂರ ಆದ್ರೆ ಈ ತರ ಹಾಗ ಮಾಪಣ್ಣವ್ರು ಹೆಂಗ ನಮ್ಮನ್ನು ಬಿಟ್ಟು ಅಗಲೇರೋ ಆ ರೀತಿ ನಾವು ಅಗಲಿ ಪಶ್ಚಾತ್ತಾಪ ಪಡೋದಕ್ಕಿಂತ ಒಂದಾಗಿ ಎಲ್ಲಿವರೆಗೆ ನಾವು ಗಟ್ಟಿಯಾಗಿರ್ತೀವಿ, ಉಸಿರಾಗಿ ಇಲ್ಲಿ ಭೂಮಿಯಲ್ಲಿ ಇರ್ತೀವಿ, ಅಲ್ಲಿವರೆಗೆ ಒಂದಾಗಿ ಹೋರಾಟ ಮಾಡೋಣ. ಆ ಒಂದು ಅವರ ಆತ್ಮಕ ಶಾಂತಿ ಕೊಡ್ಲಿ ಮತ್ತು ಅವರ ಕುಟುಂಬಕ್ಕೆ, ಮಕ್ಕಳಿಗೆ ಮತ್ತು ಹೆಂಡತಿ ಅವರ ಕುಟುಂಬಕ್ಕೆ ಶಾಂತಿ ಕೊಟ್ಟು ಆ ಜಾಂಬವ ಮಾದಾರ ಚೆನ್ನಯ್ಯ ಎಲ್ಲ ಆರ್ಥಿಕವಾಗಿ, ದೈಹಿಕವಾಗಿ ಎಲ್ಲಾ ರಂಗದಲ್ಲಿ ಅವರನ್ನ ಉತ್ತಮವಾಗಿ ಕಾಪಾಡಲಿ ಅಂತಂದು ನಾವು ಈ ವೇದಿಕೆ ಮುಖಾಂತರ ನಾವು ಪ್ರಾರ್ಥನೆ ಮಾಡಿಕೊಳ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಗುಡ್ಡಪ್ಪಣ್ಣವರು ನಮ್ಮನ್ನ ಎಲ್ಲಾ ನಾಯಕರನ್ನ ಒಟ್ಟಿಗೆ ಸೇರ್ತಕ್ಕಂಥ ಕೆಲಸ ಮಾಡಿದರೆ ಒಂದು ಹೊಸ ಮಾರ್ಗ ಕೊಟ್ಟಿದ್ದಾರೆ. ಅದು ಬಹಳ ಅವರಿಗೆ ಧನ್ಯವಾದಗಳು. ನಾವೆಲ್ಲ ಏನ್ ನಮ್ಮ ಮನೆಯೊಳಗೆ ಒಂದು ದೇವರ ಮಂದಿರ ನೋಡಿರಿ ನೀವೆಲ್ಲ, ದೇವರ ಮಂದಿರ ಒಳಗೆ ಒಂದು ಬೇರೆ ಪ್ರಭಾವಳಿ ಅಂತ ಇಟ್ಟಿರ್ತಾನ, ಅವ್ನು ಪರಮಾತ್ಮಕ್ಕಿಂತ ಶಕ್ತಿವಂತ ಇರ್ತಾನಂತೆ. ಆದ್ರೆ ಪರಮಾತ್ಮ ಕೂಡ ಒಂದು ತಪಾಸೆ ಕೂತಾಗ ಯುದ್ಧ ಮಾಡಕ್ ಹೋದ್ರೆ ಆ ಪರಮಾತ್ಮ ಗೆದ್ದಕ್ಕಾಗಲ್ಲ. ಆದ್ರೆ ಏನ್ ಮಾಡ್ಬೇಕಾದ್ರೆ ತಿನ್ನೋದಷ್ಟೇ ಆಗ್ತದೆ ಕೆಲಸ.
ಆ ಏನ್ ತಿನ್ಬೇಕು ಅಂದಾಗ ಆತ ಆತ ಗೆದ್ದಾಗ ಸೋಲ್ತಾನ ಅವನು. ಅಷ್ಟದಿಕ್ಪಾಲಕ ಸೋತಾಗ ನಿನ್ನ ನೀನೇ ತಿನ್ನಂತ ಹೇಳ್ತಾನೆ ಪರಮಾತ್ಮ ಆತನ. ಆ ತನ್ನ ದೇಹಗಳನ್ನು ತಾನು ತಿನ್ಕಂತ ತಿನ್ಕಂತ ಇಲ್ಲಿಗೆ ಹೃದಯ ಭಾಗದಲ್ಲಿ ಬಂದಾಗ ಆಯ್ತು ಬಿಟ್ಕೊಡಂದ್ರೆ ಬಿಡ್ತಾನ. ಈಗ ಅಂದ್ರೆ ಆತನ ಗುಡಿಯ ಮಂದಿರ ಕಳಸದ ಕೆಳಗಡೆ ಇಟ್ಟಿರ್ತಾನೆ. ಅಲ್ಲಿ ಏನ್ ಹೇಳ್ತಾನೆ ಅಂದ್ರೆ ಪರಮಾತ್ಮ ಬರಂತ ಭಕ್ತಾದಿಗಳಿಗೆ ಅವರ ದುಷ್ಟು ಏನ್ ಕೆಟ್ಟ ಮನಸ್ಸಿದೆಯಲ್ಲ ಅದನ್ನ ತಿನ್ನು, ಅವ್ರು ಒಳ್ಳೆ ರೀತಿಯಲ್ಲಿ ಬಾಳಿ ಬದುಕಲಿ ಅಂತ ಹೇಳಿ. ಹಾಗಾಗಿ ಕೆಟ್ಟದು ಒಳ್ಳೇದು ಯಾರು ಅಲ್ಲ, ಕೆಟ್ಟವನು ನನ್ನೊಳಗಿದ್ದಾನೆ, ಒಳ್ಳೆಯವನು ನನ್ನೊಳಗಿದ್ದಾನೆ. ಕೆಟ್ಟವನ್ನ ಯಾವಾಗ ಬೆಳೆಸಬೇಕು ಅವಾಗ ಬೆಳೆಸಬೇಕು, ಒಳ್ಳೆತನ ಯಾವಾಗ ಬೆಳೆಸಬೇಕು ಅವಾಗ ಬೆಳೆಸಬೇಕು ಅನ್ನೋ ಮಾತನ್ನು ಹೇಳುತ್ತಾ ಶ್ರೀ ಗುರು ಪಾದಕ ಮತ್ತೊಂದ್ಸರಿ ನಮಸ್ಕಾರ ಮಾಡಿ ನಮ್ಗೆಲ್ಲರಿಗೂ ಗುರುಗಳಾದಂತ ಮಾಪಣ್ಣರು ಕೂಡ ಆತ್ಮಕ್ಕೆ ಶಾಂತಿ ಸಿಗಲಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.